ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ಸಾಫ್ಟಾಗಿ ಗೋಧಿ ಹಿಟ್ಟಲ್ಲೇ ಪೂರಿ ಮಾಡಿದ್ದೆ ಮತ್ತು ಅದ್ರ ಜೊತೆಗೆ ಎಲ್ಲ ತರಕಾರಿನ ಬಳಸಿ ವೆಜಿಟೇಬಲ್ ಕುರ್ಮಾನ ಮಾಡಿದ್ದೆ ರೀ. ಅದು ಹೋಟೆಲ್ ಸ್ಟೈಲ್ ಒಳಗೆ ಮನ್ಯಾಗಿಂದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಹೋಟೆಲ್ ಸ್ಟೈಲ್ದಾಗ ವೆಜಿಟೇಬಲ್ ಕುರ್ಮಾ ನಾವು ಒಂದು ಹತ್ತು ಹದಿನೈದು ನಿಮಿಷನ್ಯಾಗ ಮಾಡ್ಕೋಬೋದು ರೀ. ಇದನ್ನು ಮಾಡೋಕೆ ಒಂದೆರಡು ಹಿಡಿಯಷ್ಟು ನಾನು ಒಣ ವಟಾಣಿನ ತೊಗೊಂಡೇನಿ ರೀ. ಅವನ್ನ ಎರಡು ನೀರಾಗ ಸ್ವಚ್ಛಗೆ ತೊಳ್ಕೊತೀನಿ. ಈ ಒಣ ವಟಾಣಿ ಹಾಕೋಕ್ಕಿಂತ ರಾತ್ರಿ ಈ ವಟಾಣಿನ ನೆನೆಸಿ ಬೆಳಗ್ಗೆ ಎದ್ದು ಒಂದು ಸಿಟಿ ಹೊಡೆಸ್ಕೊಂಡ್ರೆ ಮಸ್ತ್ ಕುದ್ ಕುದ್ದಿರ್ತಾವೆ ರೀ ವಟಾಣಿ. ನನಗೆ ನೆನಪಾಗಿಲ್ಲ ರಾತ್ರಿ ಹಾಕಕ್ಕೆ, ಅದಕ್ಕೆ ಇವನ್ನ ಬೆಳಗ್ಗೆ ಎದ್ದು ಕುಕ್ಕರ್ನ್ಯಾಗ ಒಂದು ನಾಲ್ಕು ಸಿಟಿ ಹೊಡೆಸ್ಕೊತೀನಿ ರೀ. ಒಂದು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ವಟಾಣಿ ಕುದಿಯಾಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು ಒಂದು ನಾಲ್ಕು ಸಿಟಿ ಹೊಡೆಸ್ಕೊತೀನಿ ರೀ. ಇದನ್ನು ಕುದಿಯಾಕಿಟ್ಟು ನಾನಿಲ್ಲೇ ಒಂದು ಹತ್ತು ಗೋಡಂಬಿ ತೊಗೊಂಡೇನಿ ರೀ. ಆಮೇಲೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸಿನ ತೊಗೊಂಡೇನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನೆನಾಕಿಡ್ತೇನೆ ರೀ. ಒಂದು ಹದಿನೈದು ನಿಮಿಷ ನೆನೆದ್ರೆ ಸಾಕಿದು. ಇದನ್ನು ನೆನಾಕಿಟ್ಟು ಒಂದೂವರೆ ಕಪ್ ಆಗುವಷ್ಟು ನಾನಿಲ್ಲೇ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟು ತೊಗೋಬೋದು. ಆಮೇಲೆ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಚರುಟಿ ರವೆ ಹಾಕ್ಕೊಳತ್ತೀನಿ ರೀ ನಾನು. ಇಲ್ಲಿ ಉಪ್ಪಿಟ್ಟದು ಮಾಡ್ತೈತಲ್ರಿ ಆ ರವೆ ಅಲ್ಲ, ಈಗ ಉಂಡೆ ಅದು ಕಟ್ತೈತಲ್ರಿ ಆ ರವೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೇನಿ ರೀ. ಈ ರವೆ ಮತ್ತು ಎಣ್ಣೆ ಹಾಕೋದ್ರಿಂದ ಪೂರಿ ಅಂತೂ ಫುಲ್ ಉಬ್ಬಿ ಬರ್ತಾವೆ ರೀ. ಫುಲ್ ಸಾಫ್ಟಾಗಿಯೂ ಆಗ್ತಾವೆ ಮತ್ತು ಉಬ್ಬಿನೂ ಬರ್ತಾವೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಂದಂಗೆ ಇದನ್ನು ಕಲಸ್ಕೋಬೇಕ್ರಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡ್ರೆ ಸಾಕು. ಒಮ್ಮೆ ಇದಕ್ಕೆ ನೀರು ಹಾಕಿ ಕಲಸ್ಕೋಬೇಡ್ರಿ, ಒಂದು ಸ್ವಲ್ಪ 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 ನೀರು ಹಾಕ್ಕೊಂಡು ನೋಡಿಕೊಂಡು ಕಲಸ್ಕೋಬೇಕು. ಇದನ್ನು ಭಾಳೊತ್ತೇನು ನೆನೆಯಾಕೆ ಬಿಡೋದು ಬ್ಯಾಡ್ರಿ, ಒಂದು ಹತ್ತು ಹದಿನೈದು ನಿಮಿಷ ನೆನೆದ್ರೆ ಸಾಕು. ಈ ಥರ ಚಂದಂಗೆ ಇದನ್ನು ಹಿಟ್ಟು ನಾದ್ಕೊಂಡು ಇದ್ರ ಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳತ್ತೀನಿ ರೀ ನಾನು. ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಇದನ್ನು ಸವರ್ಕೊಂಡು, ಅಂದರೆ ಎಲ್ಲ ಕಡೆ ಎಣ್ಣೆ ಹಿಟ್ಟಿಗೆ ಹತ್ತುವಂಗೆ ಸವರ್ಕೊಂಡು ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇಡ್ತೇನೆ ರೀ. ಇದು ಹಿಟ್ಟು ನೆನೆಯೋರಾಗ ಇಲ್ಲೇ ವೆಜಿಟೇಬಲ್ ಕುರ್ಮಾನೂ ರೆಡಿ ಆಗ್ತೈತೆ ರೀ. ಒಂದು ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ಆಮೇಲೆ ಎರಡು ಲವಂಗ, ಮೂರು ಕಾಳು ಮೆಣಸು, ಆಮೇಲೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಪುಟಾಣಿನ ಹಾಕ್ಕೊಂಡೇನಿ ರೀ ನಾನು. ಪುಟಾಣಿ ಬದಲಿ ನೀವು ಶೇಂಗಾ ಹಾಕ್ಕೋಬೋದು, ಇಲ್ಲಾಂದ್ರೆ ಕೊಬ್ಬರಿನೂ ಹಾಕ್ಕೋಬೋದು, ಇಲ್ಲ ಕೊಬ್ಬರಿ ಪುಟಾಣಿ ಎರಡನ್ನೂ ಹಾಕ್ಕೋಬೋದು ರೀ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿ, ಹಂಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ. ನಾನಿಲ್ಲಿ ಕಾಳು ಮೆಣಸು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡತ್ತೇನಲ್ಲ ರೀ, ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ಕೊಂಡೇನಿ. ನೀವು ಖಾರಕ್ಕೆ ತಕ್ಕಂಗೆ ನೋಡ್ಕೊಂಡು ಹಾಕೋರಿ. ಎರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು ಎರಡು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡೇನಿ ರೀ ನಾನು. ಆಮೇಲೆ ನೆನಾಕಿಟ್ಟಿದ್ದು ಗೋಡಂಬಿ ಮತ್ತು ಗಸಗಸಿನ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡಿನ ಇಟ್ಕೊಂಡೇನಿ ರೀ ನಾ ಮುಂಚೆನ. ಆಮೇಲೆ ಒಂದು ಬಾಳ್ಗೆ ಕಾಯಾಕಿಟ್ಟು ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೇನಿ ರೀ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೇನಿ ರೀ. ನಾವು ಮಿಕ್ಸಿಗೆ ಹಾಕುವಾಗ ಎರಡು ಮೆಣಸಿನ್ಕಾಯಿ, ಒನ್ ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಅದಕ್ಕೆ ಇಲ್ಲೇ ಮೆಣಸಿನ್ಕಾಯಿನ ಒಂದು ಹಾಕ್ಕೊಂಡೇನಿ ನಾನು. ಆಲೂಗಡ್ಡಿನ ಕಟ್ ಮಾಡಿ ನೀರು ಒಳಗೆ ಹಾಕಿ ಇಟ್ಕೊಂಡಿದ್ದೆ ರೀ. ಅದನ್ನು ಹಾಕ್ಕೊಂಡು ಬಿಸಿನೀರಾಗ ಈ ಫ್ಲವರ್ನ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ರೀ. ಅಂದ್ರೆ ಅದ್ರಾಗಿಂದ ಹುಳ ಅದು ಎಲ್ಲ ಹೋಗ್ತಾವಂಥೇಳಿ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕ್ಯಾರೆಟ್, ಆಮೇಲೆ ಒಂದು ಸ್ವಲ್ಪ ಬೀನ್ಸ್ ಹಾಕ್ಕೊಂಡೇನಿ ರೀ. ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನ ಯೂಸ್ ಮಾಡ್ಕೊರಿ ಈ ಟೈಮ್ದಾಗ, ಇಲ್ಲ ಅಂದರೆ ಈ ಥರ ಕುದಿಸಿ ತಗೋರಿ. ಇದ್ರಾಗ ಯಾವ್ದಾದ್ರು ಒಂದು ಎರಡು ತರಕಾರಿ ಇಲ್ಲಂದ್ರೂ ನಡಿತೈತ್ರಿ. ಮ್ಯಾಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಎಣ್ಣೆಯಾಗ ಹುರ್ಕೋಬೇಕ್ರಿ. ಅಂದ್ರೆ ಅರ್ಧ ತರಕಾರಿ ಎಲ್ಲ ಸಾಫ್ಟಾಗಿ ಬೇಯ್ತಾವು. ಆಮೇಲೆ ನಾವು ರುಬ್ಬಿಟ್ಕೊಂಡಿದ್ದ ಮಸಾಲೆನ ಹಾಕ್ಕೊಂಡು ಅದ ಬಟ್ಲು ಒಳಗೆ ಒಂದು ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡೇನಿ ರೀ ನಾನು. ಹಾಕ್ಕೊಂಡು ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ಹದ ನೋಡಿಕೊಂಡು ಈಗ ನೀರು ಹಾಕೋಬೇಕ್ರಿ. ಆಮೇಲೆ ಹಾಕ್ಕೊಂಡ್ರೆ ಟೇಸ್ಟ್ ಅಷ್ಟು ಚಲೋ ತಂಗೆ ಆಗಂಗಿಲ್ಲ. ಈಗ ಟೇಸ್ಟ್ ನೋಡಿಕೊಂಡು ಮತ್ತು ನೀರು ನೋಡಿಕೊಂಡು ನಾವೆಲ್ಲ ಹದಾನು ಈಗ ಹಾಕೋಬೇಕ್ರಿ. ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು, ಅದಕ್ಕೆ ನೀರು ಹಾಕ್ಕೊಂಡು ಉಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೆ ರೀ ನಾ ಆಗಲೇ. ಈಗ ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಂಡು ಇದನ್ನು ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ಕೋಬೇಕ್ರಿ. ಅಂದ್ರೆ ತರಕಾರಿ ಎಲ್ಲ ಸಾಫ್ಟಾಗಿ ಕುದಿಬೇಕು. ನಡು ನಡು ಒಂದೊಂದು ಸಲ ಇದನ್ನು ಬಾಯಿ ತೆಗೆದು ಒಂದು ಸಲ ಈ ಥರ ಮಿಕ್ಸ್ ಮಾಡಿ ಮತ್ತೆ ವಾಪಸ್ ಬಾಯಿ ಮುಚ್ಚಿ ಹಂಗೆ ಒಂದು ನಾಲ್ಕು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕ್ರಿ. ಲಾಸ್ಟಿಗೆ ಇದಕ್ಕೆ ಟೊಮೆಟೊನ ಹಾಕ್ಕೊಂಡು ಒಂದು ಸಲ ಈ ಥರ ಮಿಕ್ಸ್ ಮಾಡಿ, ಟೊಮೆಟೊ ಹಾಕಿದ್ಮ್ಯಾಗ ಏನು ಭಾಳ ಕುದಿಸ್ಬೇಕಂತೇನಿಲ್ಲ ರೀ. ಟೊಮೆಟೊ ಹಾಕಿ ಹಂಗೆ ಮಿಕ್ಸ್ ಮಾಡಿ ಲಾಸ್ಟಿಗೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದ್ರೆ Vegitable Kurma ರೆಡಿ ಆಗ್ತೈತ್ರಿ. ಸೇಮ್ ಹೋಟೆಲ್ ರುಚಿನ ಬರ್ತೈತ್ರಿ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ನೋಡಿರಿ. ಹಂಗೆ ನೀವು ಟ್ರೈ ಮಾಡಿದ ಮೇಲೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈ Vegitable Kurmaನೂ ರೆಡಿ ಆತ್ರಿ. ಈಗ ಹಿಟ್ಟನ್ನು ಪೂರ್ತಿ ನೆನೆದಿರ್ತೈತಿ, ನೋಡ್ಬೋದಿಲ್ಲೇ ಫುಲ್ ಸಾಫ್ಟಾಗಿ ಹಿಟ್ಟು ರೆಡಿ ಆಗೈತ್ರಿ. ಈಗ ಇದನ್ನು ಒಂದ್ಸಲ ಚಪಾತಿ ಮನಿಯೊಳಗೆ ನಾದ್ಕೋತೀನಿ ರೀ. ನಾದ್ಕೊಂಡು ಒಂದು ಅರ್ಧ ಹಿಟ್ಟು ತೆಗೆದಿಡ್ತೀನಿ. ಅಂದ್ರೆ ಹಿಟ್ಟು ಒಣಗಬಾರ್ದಲ್ರಿ, ಅದಕ್ಕೆ. ಈಗ ಒಂದು ಅರ್ಧ ಹಿಟ್ಟು ತೊಗೊಂಡು ಇದನ್ನು ಉಳ್ಳಿ ಮಾಡ್ಕೋತೀನಿ ರೀ, ಒಂದೊಂದು ಒಂದೊಂದು. ನೀವು ಪುರಿ ಎಷ್ಟು ದೊಡ್ಡ ಮಾಡ್ಕೋತೀರಲ್ಲ ಆ ಥರ ನೀವು ಉಳ್ಳಿನ ಮಾಡ್ಕೋಬೇಕ್ರಿ. ಈ ಥರ ನಾವು ಮಾಡಿ ಇಟ್ಕೋದ್ರಿಂದ ನಮ್ಗೆ ಪೂರಿ ಮಾಡೋಕೆ ಭಾಳ ಈಸಿ ಆಗ್ತೈತ್ರಿ, ಪಟ ಪಟ ಮಾಡ್ಕೋಬೋದು. ಒಂದು ಅರ್ಧ ಹಿಟ್ಟನ್ನು ನಾನು ಈ ಥರ ಉಳ್ಳಿ ಮಾಡಿ ಇಟ್ಕೊಂಡೇನಿ ರೀ. ಇಟ್ಕೊಂಡು ನೀವು ಹಿಟ್ಟು ಹಚ್ಚಿನೂ ಇದನ್ನು ಲಟ್ಟಿಸ್ಕೋಬೋದು ರೀ. ನಾನಿಲ್ಲೇ ಎಣ್ಣೆ ಹಚ್ಚಿ ಲಟ್ಟಿಸ್ಕೊಳತ್ತೀನಿ. ಹಿಟ್ಟು ಹಚ್ಚಿದ್ರೆ ಎಣ್ಣೆಯಾಗ ಹಿಟ್ಟೆಲ್ಲ ಉಳ್ಕೊಂಬಿಡ್ತೈತ್ರಿ ಕರಿಯೋ ಮುಂದೆ, ಅದಕ್ಕೆ ಎಣ್ಣೆ ಹಚ್ಚಿ ಲಟ್ಟಿಸ್ಕೊಳತ್ತೀನಿ. ನಿಮಗೆ ಎಷ್ಟು ದೊಡ್ಡ ಬೇಕಲ್ರಿ ಅಷ್ಟು ದೊಡ್ಡವು ಪೂರಿ ಮಾಡ್ಕೋಬೋದು. ಆದರೆ ಇಷ್ಟು ತೆಳ್ಳಗೆ ಇರ್ಬೇಕ್ರಿ ಪೂರಿ, ಈ ಕಡೆ ತೆಳ್ಳಗನೂ ಅಲ್ಲ, ಈ ಕಡೆ ದಪ್ಪನೂ ಅಲ್ಲ, ಈ ಥರ ಲಟ್ಟಿಸ್ಕೋಬೇಕ್ರಿ. ನಾ ಇನ್ನೊಂದು ಲಟ್ಟಿಸಿ ತೋರಿಸ್ತೇನೆ ನಿಮಗೆ. ನೀವು ಇದ್ರ ಬದಲಿ ಮೈದಾ ಹಿಟ್ಟಲ್ಲೇನೂ ಪೂರಿ ಮಾಡ್ಕೋಬೋದು ರೀ. ಅದು ಹೆಲ್ತ್ಗೆ ಅಷ್ಟು ಚಲೋ ಅಲ್ಲ ಅಂಥೇಳಿ ನಾನು ಗೋಧಿ ಹಿಟ್ಟಲ್ಲೇನ ಮಾಡ್ಕೊಂಡಿದ್ದೆ. ಈಗ ಎಣ್ಣೆಗೆ ಹಾಕಿ ಕರಿದು ತೋರಿಸ್ತೇನೆ ರೀ ನಿಮಗೆ. ಎಣ್ಣೆಗೆ ಹಾಕಿದ ಕೂಡಲೇ ತಾನೇ ಉಬ್ಬಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ ರೀ ಇವು ಪೂರಿ. ನೋಡ್ಬೋದಿಲ್ಲ, ಒಂದು ಚಮಚಲೆ ಒಂದು ಸಲ ಹತ್ಕಿದ್ರೆ ಇಷ್ಟು ದೊಡ್ಡದಾಗಿ ಪೂರಿ ಉಬ್ಕೊಂಡು ಬಂತ್ರಿ. ವಾಪಸ್ ತಿರುವಿ ಹಾಕಕತ್ರ ತಿರ್ವಾಕತ್ತಿದ್ದಿಲ್ಲ ಅದು, ಅಷ್ಟು ಪೂರಿ ಉಬ್ಬಿತ್ರಿ ಇದು. ಎಲ್ಲ ಪೂರಿನೂ ಇದೇ ಥರ ಉಬ್ಬಿನ ಬಂದಿದ್ವು. ನಾನು ಕಂಟಿನ್ಯೂಸ್ ವಿಡಿಯೋ ಒಳಗೆ ತೋರಿಸ್ತೇನೆ ರೀ ಎಲ್ಲ ಪೂರಿನೂ ಹೆಂಗೆ ಉಬ್ಬಿ ಬಂದಾವಂಥೇಳಿ. ಮತ್ತು ಸಾಫ್ಟಾಗಿನೂ ಇದ್ದವು ಪೂರಿ. ಫಸ್ಟ್ ಪೂರಿನ ಈ ಥರ ಉಬ್ಬಿ ಬಂದಿತ್ತು ರೀ. ನೆಕ್ಸ್ಟ್ ನಾನು ಇನ್ನೊಂದು ಪೂರಿ ಹಾಕಿ ತೋರಿಸ್ತೇನೆ ನಿಮಗೆ. ನೋಡ್ಬೋದಿಲ್ಲ, ಅದು ಪೂರಿನೂ ಎಷ್ಟು ಚಂದ ಉಬ್ಬಿ ಬಂತು. ನಾನೀಗ ಇನ್ನೊಂದು ಪೂರಿನೂ ಹಾಕಿ ತೋರಿಸ್ತೇನೆ ರೀ ನಿಮಗೆ.
ಇದಂತೂ ಪೂರಿ ಫುಲ್ ಉಬ್ಬಿತ್ರಿ, ವಾಪಸ್ ತಿರುವಿ ಹಾಕ್ಕೊಳಕ್ಕೂ ಬರಲಿಲ್ಲ. ಮತ್ತು ಒಂದು ಕಡೆ ಅಂತೂ ಚಂದಾಗೆ ಬೆಂದಿದ್ದಿಲ್ಲ ಅಂಥೇಳಿ ವಾಪಸ್ ಎಷ್ಟು ತಿರುವಿ ಹಾಕಕ್ಕೆ ಹೋದರೂ ಅದು ತಿರುವಿ ಹಾಕೋಲಿಲ್ಲ ರೀ ಪೂರಿ. ಫುಲ್ ಸಾಫ್ಟಾಗಿ ಮತ್ತು ಮ್ಯಾಲೆ ಕ್ರಿಸ್ಪಿಯಾಗಿನೂ ಆಗಿದ್ದು ರೀ ಪೂರಿ. ಈಗ ಸರ್ವ್ ಮಾಡಿ ತೋರಿಸ್ತೇನೆ ರೀ ನಿಮಗೆ. ಮತ್ತು ಪೂರಿನೂ ತೋರಿಸ್ತೇನೆ ಎಷ್ಟು ಸಾಫ್ಟಾಗಿ ಬಂದಿದ್ವು ಅಂಥೇಳಿ. ಈ ಕುರ್ಮಾ ಅಂತೂ ಸೇಮ್ ಹೋಟೆಲ್ ಸ್ಟೈಲ್ನಾಗ ರೆಡಿ ಆಗಿತ್ತು ರೀ. ಒಮ್ಮೆ ಆದರೂ ನೀವು ಈ ಪೂರಿ ಮತ್ತು ಈ ಕುರ್ಮಾನ ಒಮ್ಮೆ ಟ್ರೈ ಮಾಡಿರಿ, ಪಕ್ಕಾ ನಿಮ್ಗೆ ಇಷ್ಟ ಆಗ್ತೈತಿ. ಹೊಳ್ಳೆ ಮಳ್ಳೆ ಮಾಡ್ಕೊಂಡು ತಿಂತೀರಿ ಮತ್ತು ನಿಮ್ಮ ಮನ್ಯಾಗ ಎಲ್ಲರೂ ಭಾಳ ಇಷ್ಟಪಡ್ತಾರೆ. ಒಮ್ಮೆ ಆದರೂ ಈ ರೆಸಿಪಿನ ನೀವು ಟ್ರೈ ಮಾಡಿರಿ. ಪೂರಿನೂ ನೋಡ್ಬೋದು ನೀವಿಲ್ಲೇ ಎಷ್ಟು ಸಾಫ್ಟಾಗಿ ಬಂದಾವಂಥೇಳಿ. ನೀವು ಟ್ರೈ ಮಾಡಿದ ಮೇಲೆ ಹೆಂಗೆ ಅನ್ನಿಸ್ತಂಥೇಳಿ ನಂಗೆ ಒಂದ್ಸಲ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಹೊಸ ರೆಸಿಪಿ ಯಾವ ಬೇಕಂಥೇಳಿ ಕಮೆಂಟ್ ಮಾಡಿರಿ. ಈಗ ಅರ್ಶುಗ ಟೇಸ್ಟ್ ಮಾಡಕ್ಕೆ ಕೊಡ್ತೇನೆ ರೀ, ಅವನು ಟೇಸ್ಟ್ ಮಾಡಿ ಹೇಳ್ತಾನೆ ನೋಡಿರಿ.
ಆಶು, Poori ಮತ್ತು ತರಕಾರಿ ಬಾಜಿ ರೆಡಿ.
ಏನ? ವಾವ್, ಏನದ? ಆಡಿ ಇದು ಇದು
ಯಾವ್ದರ ತಿನ್ನು.
ಇದು
ಹ್ಞೂ,
ಇದು. ಅದೇ ಇನ್ನೊಂದು ಅದೇ ಅತ್ತ ಅಡಿ ಇಂದ ಪಾಪ ಪಾಪ ಇಂದ. ಹ್ಮ್ ಹ್ಮ್ ಹ್ಮ್.
ಚಲೋ ಆಗೈತಿ.